Hello friends, welcome to ladies fashion YouTube channel. ನಾನು ನಿಮಗೆ ಈ ವಿಡಿಯೋದಲ್ಲಿ ಎಲ್ಬೋ ಲೆಂತ್ sleeves ನ ಕಟ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಿದ್ದೀನಿ. ನಾರ್ಮಲ್ sleeves ಕಟ್ ಮಾಡೋ ಥರನೇ ಎಲ್ಬೋ ಲೆಂತ್ sleeves ಕಟ್ ಮಾಡಿದ್ರೆ sleeves ಹತ್ರ ರಿಂಕಲ್ಸು ಮತ್ತು ಆರ್ಮೋಲ್ ಹತ್ರ ಸ್ವಲ್ಪ ಪ್ರಾಬ್ಲಮ್ಸ್ ಬರುತ್ತೆ. ನಾನು ಅದಕ್ಕೆ ಮೆಜರ್ಮೆಂಟ್ಸ್ ತೊಗೊಂಡಿದ್ದೀನಿ. Sleeves length, sleeves round, arm hole ಇಷ್ಟು ಮೆಜರ್ಮೆಂಟ್ಸ್ ತೊಗೊಂಡಿದ್ದೀನಿ. ನೀವು ಇದೇ ಮೆಜರ್ಮೆಂಟ್ಸ್ ತೊಗೋಬೇಕು ಅಂತ ಏನಿಲ್ಲ, ನಿಮ್ಗೆ ಯಾವ್ದು ಬೇಕೋ ಆ ಮೆಜರ್ಮೆಂಟ್ಸ್ನ ತೊಗೋಬೋದು. ನಾನು ಹೇಳ್ಕೊಡೋ ಪರ್ಪಸ್ಗೋಸ್ಕರ, ಎಕ್ಸಾಂಪಲ್ಗೋಸ್ಕರ ಈ ಮೆಜರಿಂಗ್ ತೊಗೊಂಡಿದ್ದೀನಿ. ನೀವು ಓನ್ ಬ್ಲೌಸ್ ಮೆಜರ್ಮೆಂಟ್ ಕೂಡ ಯೂಸ್ ಮಾಡ್ಬೋದು. ಈ ಥರ ಪೇಪರ್ ಕೂಡ ಯೂಸ್ ಮಾಡ್ಕೊಂಡು ಕಟಿಂಗ್ ಮಾಡ್ಬೋದು. ನಾನು ವೀಡಿಯೋ ಪರ್ಪಸ್ಗೋಸ್ಕರ ನಿಮಗೆ ಚೆನ್ನಾಗಿ ಅರ್ಥ ಆಗಲಿ ಅನ್ನೋದಕ್ಕೋಸ್ಕರ ಡ್ರಾಯಿಂಗ್ ಶೀಟಲ್ಲಿ ಕಟ್ ಮಾಡ್ತಿದ್ದೀನಿ. ನಿಮ್ಮ ಹತ್ರ ನ್ಯೂಸ್ ಪೇಪರ್ಸ್ ಇದ್ದರೆ, ವೇಸ್ಟ್ ಪೇಪರ್ಸ್ ಇದ್ದರೆ ಅದರಲ್ಲೆಲ್ಲ ಯೂಸ್ ಮಾಡಿಕೊಂಡು ಫಸ್ಟು ಪೇಪರ್ ಕಟಿಂಗ್ನ ಸ್ಟಾರ್ಟ್ ಮಾಡಿ ನೀಟಾಗಿ. ಆಮೇಲಿಂದ ಬ್ಲೌಸ್ ಪೀಸ್ ಮೇಲೆ ಕಟ್ಟಿಂಗ್ ಮಾಡೋಕ್ಕೆ ನಿಮಗೆ ಯೂಸ್ಫುಲ್ ಆಗುತ್ತೆ. ಈ ವಿಡಿಯೋದಲ್ಲಿ ನೋಡಿ, ನಾನು ಸೀಸರು ಮತ್ತು ಇದರಲ್ಲಿ ನಾನು ಮೆಜರ್ಮೆಂಟ್ಸು, ಸೀಸರು, ಸ್ಕೇಲು, ಟೇಪು ಮತ್ತು ಮಾರ್ಕರ್ ಮಾಡೋಕ್ಕೆ ಒಂದು ಪೆನ್ನು ಇಷ್ಟನ್ನು ಯೂಸ್ ಮಾಡಿದ್ದೀನಿ. ಇದನ್ನು ಯೂಸ್ ಮಾಡಿಕೊಂಡು ಎಲ್ಬೋ ಲೆಂತ್ sleeves ನ ಹೇಗೆ ಕಟ್ ಮಾಡೋದು ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. Measurement for elbow length sleeves cutting. ನಾನೀಗ ಪೇಪರ್ ತೊಗೊಂಡಿದ್ದೀನಲ್ಲ, ಅದು ಒಂದು ಕಡೆ ಫೋಲ್ಡ್ ಇದೆ, ಇನ್ನೊಂದು ಕಡೆ ಓಪನ್ ಇದೆ. ಹೇಗೆ ತೊಗೊಳ್ಳೋದು, ಹೇಗೆ ಮೆಜರ್ಮೆಂಟ್ ಮಾಡೋದು, ಕಟ್ಟಿಂಗ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ನೋಡಿ. ಈಗ ನಮ್ಮದು sleeves ಲೆಂತು 9 ಇಂಚಿದೆ ನೋಡಿ, ತೋರಿಸ್ತಿದ್ದೀನಿ ಯಾವ ಥರ ಇದೆ ಅಂತ. ಒಂದು ಸೈಡ್ ಓಪನ್ ಇರಬೇಕು, ಒಂದು ಸೈಡ್ ಕ್ಲೋಸ್ ಇರಬೇಕು. ಈಗ ನಮ್ಮದು sleeves ಲೆಂತು 9 ಇಂಚಿದೆ ಆಯಿತಾ, ನೋಡಿ ತೋರಿಸ್ತಿದ್ದೀನಿ ಇವಾಗ. ಅದು ಸ್ವಲ್ಪ ಕೆಳಗಡೆ ಅಡ್ಜಸ್ಟ್ ಆಗಿಲ್ಲ, ಈಕ್ವಲ್ ಆಗಿರಬೇಕು, ಎರಡು ಪಾರ್ಟ್ಸು ಕೂಡ ನೀಟಾಗಿ ಸೆಟ್ ಆಗಿರಬೇಕು. ಅದಕ್ಕೆ ಸ್ವಲ್ಪ ಕಟ್ ಮಾಡ್ಕೊತಿದ್ದೀನಿ ನೋಡಿ. ಇದಾದಮೇಲೆ ಇವಾಗ ನಾನು ಎಷ್ಟು ಇಂಚಿದೆ ಬ್ಲೌಸ್ ಲೆಂತು 9 ಇಂಚಿದೆ, ಅದಕ್ಕೆ 1 ಇಂಚು ಸ್ಟಿಚಿಂಗ್ ಮಾರ್ಜಿನು ಸೇರಿಸಿ 10 ಇಂಚಿಗೆ ಮಾರ್ಕ್ ಮಾಡ್ಕೊತಿದ್ದೀನಿ ನೋಡಿ, ಕಾಣಿಸ್ತಿದೆ ಅನ್ಕೋತೀನಿ. ಇದಕ್ಕೆ 10 ಇಂಚಿಗೆ ಮಾರ್ಕ್ ಮಾಡ್ಕೋತಿದ್ದೀನಿ. ಇದಕ್ಕೆ ಒಂದು ಲೈನ್ ಹಾಕೋತೀನಿ. ನಾನು ಬಿಫೋರ್ ವಿಡಿಯೋದಲ್ಲಿ sleeves, ನಾರ್ಮಲ್ sleeves ಕಟ್ ಮಾಡೋದು ಹೇಗೆ ಅಂತ ಹೇಳ್ಕೊಟ್ಟಿದ್ದೀನಿ. ಬಟ್ ಎಲ್ಬೋ ಲೆಂತು ಸಿಮಿಲಾಗಿರುತ್ತೆ, ಮತ್ತು ಒಂದು ಸ್ವಲ್ಪ ಡಿಫ್ರೆನ್ಸ್ ಆಗಿರುತ್ತೆ. ಯಾಕಂದರೆ ಎಕ್ಸ್ಟ್ರಾ ಪಾರ್ಟಸ್ ಇರುತ್ತೆ ಅದರಲ್ಲಿ, ಅದನ್ನು ಕೂಡ ತೆಗಿಬೇಕು. ಇದು ಎ ಪಾರ್ಟ್ ಅಂತ ಕನ್ಸಿಡರ್ ಮಾಡ್ಕೊಳ್ಳಿ. ನೆಕ್ಸ್ಟು ಇದರಿಂದ ನಾನು ಬೇರೆದಕ್ಕೆಲ್ಲ 3 ಇಂಚು ತೆಗ್ದಿದ್ದೀನಿ, ಇದಕ್ಕೆ 3.5 ಇಂಚ್ ಬ್ಯಾಕ್ ಮಾರ್ಕ್ ಮಾಡ್ಕೋಬೇಕು ನೋಡಿ. ಇದಕ್ಕೆ ನಾನು ತೋರಿಸ್ತಿದ್ದೀನಿ, 3.5 ಇಂಚ್ ಬ್ಯಾಕ್ ಮಾರ್ಕ್ ಮಾಡ್ಕೋಬೇಕು. ಇವಾಗ ಒಂದು ಲೈನ್ ಹಾಕೋಬೇಕು. ನಾನು ಹೋದ ಸರಿನೂ ಕೂಡ sleeves ಕಟ್ ಮಾಡೋದು ಹೇಗೆ ಅಂತ ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಅದರಲ್ಲಿದೆ, ಚೆಕ್ ಮಾಡ್ಕೊಳ್ಳಿ ನಾರ್ಮಲ್ sleeves ಕಟ್ ಮಾಡೋದು ಹೇಗೆ ಅಂತ. ಇದನ್ನು ಬಿ ಲೈಡ್ ಅಂತ ಕನ್ಸಿಡರ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಈಗ ಆರ್ಮ್ ಹೋಲು ನಮಗೆ 15 ಇದೆ, ಅದರಲ್ಲಿ ಅರ್ಧ ಭಾಗ ತೊಗೋಬೇಕು ಅಂದರೆ ಏನು ಮಾಡಬೇಕು ಅಂತ ಹೇಳ್ಕೊಟ್ಟಿದ್ದೀನಿ. ಆದರೂ ಒಂದು ಸರಿ ಹೇಳ್ಕೊಡ್ತಿದ್ದೀನಿ ನೋಡಿ. 15 ಹತ್ರ ಇಟ್ಕೊಂಡು ಟೇಪ್ನ ಈ ಕಡೆ ಪ್ರೆಸ್ ಮಾಡಿದ್ರೆ ಅಲ್ಲಿ ಎಷ್ಟಿದೆ ಅಷ್ಟು ಬರುತ್ತೆ, 7.5 ಇಂಚಿದೆ. ಈಗ ನಾವು 7.5 ಇಂಚು ಆರ್ಮೋಲ್ನ ಎ ಲೈನದಿಂದ ಬಿ ಲೈನ್ಗೆ ಮಾರ್ಕ್ ಮಾಡಬೇಕು. ಕ್ರಾಸಾಗಿ ನಾನು ಹೇಗೆ ಮಾರ್ಕ್ ಮಾಡ್ತಿದ್ದೀನಿ ಅದೇ ರೀತಿ ಮಾರ್ಕ್ ಮಾಡಬೇಕು. ಇವಾಗ ಇದಕ್ಕೂ ಅದಕ್ಕೂ ಒಂದು ಲೈನ್ ಹಾಕೋಬೇಕು ನೋಡಿ, ತೋರಿಸ್ತೀನಿ ಹೇಗೆ ಹಾಕೊಳ್ಳೋದು ಲೈನು ಅಂತ.
ಈ ಥರ ಹಾಕೋಬೇಕು ಲೈನು. ನೆಕ್ಸ್ಟು ಅದ್ರದ್ದು ಅರ್ಧ ಭಾಗ ತಗೋಬೇಕು. ಈಗ 7.5 ಇಂಚಲ್ಲೂ ಕೂಡ ಒಂದನೇ ಭಾಗ ತಗೋಬೇಕು, ಅರ್ಧ ಭಾಗ ಅಂದರೆ ಈ ಪಾಯಿಂಟ್ ಬರುತ್ತೆ, ಇಲ್ಲಿಗೆ ಮಾರ್ಕ್ ಮಾಡ್ತೀವಿ. ಇಲ್ಲಿಂದ ಅಲ್ಲಿಗೆ ಸ್ಕೇಲ್ ಹಿಡ್ಕೊಂಡ್ರೆ ಸ್ಟ್ರೈಟ್ ಒಂದು ಪಾಯಿಂಟ್ ಸಿಗುತ್ತೆ. ಆ ಪಾಯಿಂಟ್ ಮಾರ್ಕ್ ಮಾಡಿಬಿಟ್ಟು ಆ ಪಾಯಿಂಟ್ನೂ ಆರ್ಮ್ ಹೋಲ್ ಪಾಯಿಂಟ್ ತೊಗೊಂಡಿರ್ತೀವಲ್ಲ 7.5 ಇಂಚು, ಅದನ್ನು ಮಾರ್ಕ್ ಮಾಡಬೇಕು, ಆಯಿತಾ. ಇವಾಗ ನಾವು ಎ ಲೈನದಿಂದ 1 ಇಂಚು ಮಾರ್ಕ್ ಮಾಡ್ಕೋಬೇಕು ಬ್ಯಾಕ್ ಶೇಪು ಮತ್ತು ಫ್ರಂಟ್ ಶೇಪ್ ತೆಗಿಯೋಕ್ಕೆ ನೋಡಿ. ಮತ್ತು ಈ ಅರ್ಧದಿಂದ ಅರ್ಧ ಇಂಚು ಮಾರ್ಕ್ ಮಾಡ್ಕೋಬೇಕು. ಮತ್ತು ಇವೆರಡರಲ್ಲೂ ಮಧ್ಯ ಬಿಟ್ವೀನ್ ಒಂದನ್ನು ಅರ್ಧ ಪಾರ್ಟ್ನ ಕನ್ಸಿಡರ್ ಮಾಡ್ಕೋಬೇಕು. ನೋಡಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಈಗ ಇದನ್ನು ಶೇಪ್ ಕೊಡಬೇಕು. ನೋಡಿ ಬ್ಯಾಕ್ ಶೇಪು ಫ್ರಂಟ್ ಶೇಪು ಕೊಡೋದು ಹೇಗೆ ಅಂತ. ನಾವು ಲೂಸ್ ಮಾಡಿರ್ತೀವಲ್ಲ 1 ಇಂಚು, ಅದರಿಂದನೂ ಕೂಡ ಈ ಕಡೆ ಬಂದು ಹಿಂಗೆ ಟರ್ನ್ ಆಗಬೇಕು. ನೋಡಿ ಹೆಂಗೆ ಟರ್ನ್ ಆಗಬೇಕು ಅಂತ ತೋರಿಸ್ತೀನಿ. ಈ ಥರ ಹೋಗಬೇಕು. ನೆಕ್ಸ್ಟು ಬ್ಯಾಕ್ ಶೇಪ್ ಕೊಡಬೇಕು. ನೋಡಿ ಹೇಗೆ ಕೊಡೋದು ಬ್ಯಾಕ್ ಶೇಪ್ ಅಂತ ತೋರಿಸ್ತೀನಿ. ಈ ಥರ ಬ್ಯಾಕ್ ಶೇಪ್ ಕೊಡೋದು. ಇಷ್ಟು ಮೇಲ್ಗಡೆ ಪಾರ್ಟ್ ಕಟಿಂಗ್ ಆಗುತ್ತೆ. ಇವಾಗ ನಾವು sleeves ರೌಂಡ್ ಎಷ್ಟಿದೆ ನಮಗೆ 6 ಇಂಚಿದೆ sleeves ರೌಂಡ್, ಅಂದರೆ ಕೈ ತೋಳಿನ ಸುತ್ತಳತೆ 6 ಇಂಚಿದೆ. ಅದನ್ನು ನೋಡಿ ಇವಾಗ ಕೆಳಗಡೆ 6 ಇಂಚಿಗೆ ಮಾರ್ಕ್ ಮಾಡಬೇಕು. ಮತ್ತು ಇವಾಗ ಈ ಲೈನಿಂದ ಈ ಲೈನ್ಗೆ ಲೈನ್ನ ಹಾಕಬಾರ್ದು. ಏನಕ್ಕೆ ಅಂದರೆ ಇದರಲ್ಲಿ ಎಲ್ಬೋ ಲೆಂತ್ ಕಟ್ ಮಾಡೋದ್ರಿಂದ ಒಂದು ಸ್ವಲ್ಪ ಎಕ್ಸ್ಟ್ರಾ ಪಾರ್ಟ್ ಇರುತ್ತೆ ಬಟ್ಟೆ, ಅದನ್ನು ನಾವು ಕ್ರಾಸಾಗಿ ಕಟ್ ಮಾಡ್ಕೋಬೇಕು. ಸೊ ಅದಕ್ಕೆ ಇದಕ್ಕೆ ಇದಕ್ಕೆ ಮತ್ತು ಲೈನ್ ಹಾಕೋಂಗಿಲ್ಲ. ನೋಡ್ಕೊಳ್ಳಿ ಇವಾಗ ನಾನು ತೋರಿಸ್ತೀನಿ. ಈಗ ಆರ್ಮ್ ಹೋಲ್ನ ಮಾರ್ಕ್ ಮಾಡಿದ್ದೀವಲ್ವ ಎ ಲೈನದಿಂದ, ಅಲ್ಲಿ ಸ್ವಲ್ಪ ಎಕ್ಸ್ಟ್ರಾ ಬಟ್ಟೆ ಬೀಳುತ್ತೆ, ನರ್ಗೆ ನರ್ಗೆ ಬರೋ ಥರ ಆಗುತ್ತೆ. ಅದಕ್ಕೆ ಅಲ್ಲಿ 3/4 ಇಂಚು ಮೈನಸ್ ಮಾಡ್ಕೋಬೇಕು. ಎ ಲೈನದಿಂದ 3/4 ಇಂಚು ನಾವು ಪಕ್ಕಕ್ಕೆ ಒಂದು ಮಾರ್ಕ್ ಮಾಡ್ಕೋಬೇಕು. ಇದು ಎಲ್ಲ ಬ್ಲೌಸ್ಗೂ ಕಾಮನ್ನು 3/4 ಇಂಚು, ಎಲ್ಲ ಥರದ್ದು ಮೆಜರ್ಮೆಂಟ್ sleeves ಗೂ ಸೇಮು 3/4 ಇಂಚು. ಮತ್ತು ಅಲ್ಲಿಂದ ನೋಡಿ ಈಗ ತೋರಿಸ್ತೀನಿ, ಇಲ್ಲಿಂದ 2.5 ಇಂಚು ಮಾರ್ಕ್ ಮಾಡ್ಕೋಬೇಕು, ಆಯಿತಾ. 3/4 ಇಂಚು ತೊಗೊಂಡಿರ್ತೀವಲ್ಲ ಅಲ್ಲಿಂದ ಈ ಮತ್ತು ಆರ್ಮ್ ಹೋಲ್ ಪಾಯಿಂಟ್ನ ಈ ಪಾಯಿಂಟ್ಗೆ ಜಾಯಿನ್ ಮಾಡಬೇಕು. ನೋಡಿ ತೋರಿಸ್ತಿದ್ದೀನಿ, ಈ ಪಾಯಿಂಟ್ಗೆ ಜಾಯಿನ್ ಮಾಡಬೇಕು. ಮತ್ತು ಇಲ್ಲಿ ನೋಡಿ ನಾನು ಇವಾಗ ತೋರಿಸ್ತೀನಿ, ಇಷ್ಟು ಎಕ್ಸ್ಟ್ರಾ ಬಟ್ಟೆ ಉಳ್ಕೊಳ್ಳುತ್ತೆ. ಅಂದರೆ ಒಂದು ಸ್ವಲ್ಪ ರಿಂಕಲ್ಸ್ ಬರೋ ಥರ ಆಗೋದು, ಕೈ ಎತ್ತಿದ್ರೆ sleeves ಹತ್ರಲ್ಲೆಲ್ಲ ರಿಂಕಲ್ಸ್ ರಿಂಕಲ್ಸ್ ಬರೋದು ಬ್ಲೌಸಲ್ಲಿ, ಆ ಥರ ಎಲ್ಲ ಆಗುತ್ತೆ. ಅದಕ್ಕೋಸ್ಕರ ನಾನೀಗ ಸ್ಟಿಚಿಂಗ್ ಮಾರ್ಜಿನ್ 1.5 ಬಿಟ್ಕೋತಿದ್ದೀನಿ. ನಿಮ್ಗೆ ಎಷ್ಟು ಬೇಕು 2 ಬೇಕಾದ್ರೂ ಹಾಕೋಬೋದು, ಎಷ್ಟು ಬೇಕಾದ್ರೂ ಹಾಕೋಬೋದು. ನಾನು 1.5 ಇಂಚ್ ಹಾಕೋತಿದ್ದೀನಿ ಸ್ಟಿಚಿಂಗ್ ಮಾರ್ಜಿನು. ನೆಕ್ಸ್ಟು ಸೇಮ್ ಕೆಳಗಡೆ ಕೂಡ ಹಾಕೋತೀನಿ. ಇದನ್ನು ಮಾಮೂಲಿ ಈ ಲೈನ್ ಹೇಗೆ ಜಾಯಿನ್ ಮಾಡಿದ್ದೀನಿ ಅದೇ ಥರ ಈ ಲೈನು ಜಾಯಿನ್ ಮಾಡ್ತೀನಿ. ಇವಾಗ ಇದನ್ನು ಕಟ್ಟಿಂಗ್ ಮಾಡ್ಕೋಬೇಕು. ಕಟ್ಟಿಂಗ್ ಮಾಡ್ಕೊಳ್ಳೋದು ಹೇಗೆ ಅಂತ ಹೇಳ್ಕೊಟ್ಟಿದ್ದೀನಿ ನೋಡಿ. ಒಂದ್ಸರಿ ಕಟ್ ಮಾಡ್ತಿದ್ದೀನಿ.
ಇದು ಎಲ್ಬೋ ಲೆಂತು ಇಷ್ಟುದು. ಇದು marking of the elbow length ಸ್ಲೀವ್ಸ್ದು. Elbow length ಸ್ಲೀವ್ಸ್ದು ಹೇಗೆ ಮಾರ್ಕ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ಹೇಳ್ಕೊಟ್ಟಿದ್ದೀನಿ. ಇನ್ನಷ್ಟು ವೀಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತೀರಿ friends. Thank you so much. ಇನ್ನಷ್ಟು ವೀಡಿಯೋಸ್ನ ನಾನು ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀನಿ. ಫಾರ್ ಬಿಗಿನರ್ಸ್ ಕಲಿಯೋದಿದ್ರೆ ತುಂಬ ಹೆಲ್ಪ್ ಆಗುತ್ತೆ ಯೂಟ್ಯೂಬ್ ಚಾನಲ್ಸು. ನಾನು ಒಂದು ಬ್ಲೌಸ್ ಸ್ಟಿಚಿಂಗ್ ರಿನ್ಯೂ ಕೂಡ ಹಾಕಿದ್ದೀನಿ, ನೋಡಿ ಚೆಕ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಕಟ್ ಮಾಡಬೇಕು ನೀಟಾಗಿ. ಬ್ಯಾಕ್ ಶೇಪ್ ಯಾವ ಥರ ಕೊಟ್ಟಿದ್ದೀವಿ ನಾವು ಆ ಥರನೇ ಕಟ್ ಮಾಡ್ಕೋಬೇಕು ಬ್ಯಾಕ್ ಶೇಪು. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಸ್ಟಿಚಿಂಗ್ ಮಾಡೋದು ಹೇಗೆ ಅಂತ ಕೂಡ ಹಾಕ್ತೀನಿ. ನೋಡಿ, ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ಈ ಥರ ಕಟ್ ಮಾಡಾದಮೇಲೆ ಅಲ್ಲಿ ಆರ್ಮ್ ಹೋಲ್ ಪಾಯಿಂಟ್ ಇರುತ್ತಲ್ಲ ನೋಡಿ, ನೀಟಾಗಿ ಕಟ್ ಮಾಡ್ಕೊಂಡಾದಮೇಲೆ ಇದು ಇವಾಗ ಕಟ್ ಮಾಡಿರೋದು sleeves. ಇದರಲ್ಲಿ ಫ್ರಂಟ್ ಬಾಡಿ ಪಾರ್ಟ್ ಬೇರೆ ಇರುತ್ತೆ, ಮತ್ತು ಬ್ಯಾಕ್ ಬಾಡಿ ಪಾರ್ಟ್ ಬೇರೆ ಇರುತ್ತೆ. ಬ್ಯಾಕ್ ಬಾಡಿ ಪಾರ್ಟ್ಗೆ ನಾವೇನು ಕಟ್ ಮಾಡೋಂಗಿಲ್ಲ. ಈಗ ಕಟ್ ಮಾಡಿದ್ರೆ ಅದು ಬ್ಯಾಕ್ ಬಾಡಿ ಪಾರ್ಟ್ ಉಳ್ಕೊಳ್ಳುತ್ತೆ. ನೋಡಿ, ಈಗ ಓಪನ್ ಮಾಡಿ ತೋರಿಸ್ತೀನಿ ನಾನು ಹೇಗೆ ಕಾಣಿಸುತ್ತೆ ಅಂತ. ನೋಡಿ, ಓಪನ್ ಮಾಡಿದೆ. ಈಗ ಆ ಕಡೆದು ಬ್ಯಾಕ್ ಬಾಡಿ ಪಾರ್ಟ್. ನೋಡಿ, ಈಗ ನಾನು ಅದ್ರ ಮೇಲೂ ಕೂಡ ಮೆನ್ಷನ್ ಮಾಡಿಬಿಡ್ತೀನಿ, ಸ್ವಲ್ಪ ಜನಕ್ಕೆ ಗೊತ್ತಾಗಲ್ಲ ಯಾವುದು ಬ್ಯಾಕ್ ಬಾಡಿ ಪಾರ್ಟ್ ಅಂತ. ಹಿಂದೆ ಇರುತ್ತಲ್ಲ ಅದು ಬ್ಯಾಕ್ ಬಾಡಿ ಪಾರ್ಟ್. ನೋಡಿ, ಈಗ ಅದ್ರ ಮೇಲೆ ಬರಿತೀನಿ back body part, back side. Next ಇದು ಫ್ರಂಟ್ ಸೈಡು. ಫ್ರಂಟ್ ಸೈಡಲ್ಲಿ ಇರೋದನ್ನ ಒಂದು ಸ್ವಲ್ಪ ಕಟ್ ಮಾಡಬೇಕು. ನಾವು ಫ್ರಂಟ್ ಶೇಪ್ ಕೊಟ್ಕೊಂಡಿದ್ದೀವಲ್ಲ ಅದೇ ಥರ ಕಟ್ ಮಾಡಬೇಕು. ನೋಡಿ ಹೇಗೆ ಕಟ್ ಮಾಡೋದು ಅಂತ ತೋರಿಸ್ತೀನಿ. ಈ ಥರ ಕಟ್ ಮಾಡಬೇಕು ಫ್ರಂಟ್ ಶೇಪು ಇದು. ಈ ಥರ ಈಗ ಕಟ್ ಮಾಡೋದು. ಇದು ಫ್ರಂಟ್ ಶೇಪು, ಬ್ಯಾಕ್ ಶೇಪು. ಇದು ಸ್ಟಿಚಿಂಗ್ ಮಾಡೋದು ಹೇಗೆ ಅನ್ನೋದು ಕೂಡ ನಾನು ಲೈನಿಂಗ್ ಪೀಸ್ನ ಕಟ್ ಮಾಡಿ ಫುಲ್ಲು 4 ಡಾಟ್ ಬ್ಲೌಸ್ ಸ್ಟಿಚಿಂಗ್ ಹೇಗೆ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಇದು ಮೆಜರ್ಮೆಂಟ್ಸ್, ಈ ಮೆಜರ್ಮೆಂಟ್ಸ್ನ ಯೂಸ್ ಮಾಡಿಕೊಂಡು ಈ ಬ್ಯಾಕ್ ಬಾಡಿನ ಕಟ್ ಮಾಡಿದ್ದೀನಿ. Subscribe my YouTube channel.